ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ನಾನಿವತ್ತು ಈ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ, ಅಂದರೆ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು, ಈ ಒಂದು ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ, ಮತ್ತು ಈ ಒಂದು ವ್ಯಕ್ತಿಗಳ ಒಂದು ಉದ್ಯೋಗ ಸ್ಥಿತಿ ಯಾವ ಕ್ಷೇತ್ರದಲ್ಲಿ ಚೆನ್ನಾಗಿರ್ತದೆ, ಯಾವ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದಾಗ ಸಕ್ಸಸ್ ಸಿಗ್ತದೆ, ಆಮೇಲೆ ಇವರ ಒಂದು ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ, ಮತ್ತು ಈ ಒಂದು ಉತ್ತರ ಭಾದ್ರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು, ಯಾವ ನಕ್ಷತ್ರದ ವಧುವರರು ಇವರಿಗೆ ಸೂಟ್ ಆಗ್ತಾರೆ ಅನ್ನುವಂತಹ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಫಲ ಒಂದು ವಿಡಿಯೋದ ಕೆಳಗಡೆ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ. ಆ ಲಿಂಕಿನಲ್ಲಿ 27 ನಕ್ಷತ್ರದ ಒಂದು ಫಲ ಅಲ್ಲಿ ಇದೆ. ನೀವು ಅಲ್ಲಿ ಕೂಡ ನೀವು ಹೋಗಿ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿರ್ತಕ್ಕಂಥ ಮಾಹಿತಿಯನ್ನು ನೀವು ತಿಳ್ಕೋಬಹುದು. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಪ್ರತಿ ವಿಡಿಯೋದಲ್ಲಿ ಸ್ವಲ್ಪ ಸ್ಪೀಡಾಗಿ ಹೇಳ್ತೀನಿ. ಅದರ ಅರ್ಥ ಏನು ಅಂತಂದರೆ, ಜನಗಳಿಗೆ ಬೋರ್ ಆಗದೆ ಇರಲಿ, ಸಮಯ ಎಲ್ಲರಿಗೂ ಕಡಿಮೆ ಇರುತ್ತೆ, ಚಿಕ್ಕ ಸಮಯದಲ್ಲಿ ಅವರಿಗೆಲ್ಲ ಮಾಹಿತಿ ಸಿಗಲಿ ಅನ್ನುವಂಥ ಕಾರಣಕ್ಕಾಗಿ ಈ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳ ಒಂದು ಮನಸ್ಥಿತಿ, ಅಂದರೆ ಅವರ ಒಂದು ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ, ಇವರಲ್ಲಿ ಕೆಲವರು ಸ್ವತಂತ್ರ ಜೀವನವನ್ನು ನಡೆಸಲು ಇಷ್ಟಪಡ್ತಾರೆ. ಯಾವತ್ತಿಗೂ ಕೂಡ ಈ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ, ಬೇರೆಯವರ ಅವಲಂಬನೆ ಇರಲ್ಲ, ಬೇರೆಯವರ ಅಡಿಯಾಳಾಗಿ ಬದುಕಲ್ಲ. ಏನೇ ಇದ್ರೂ ಕೂಡ ಓನಾಗಿ ಇರತಕ್ಕಂತಹ ಸ್ವಾಭಿಮಾನಕ್ಕೆ ಬಹಳಷ್ಟು ಬೆಲೆಯನ್ನು ಕೊಡ್ತಕ್ಕಂಥ ವ್ಯಕ್ತಿ. ಇದು ಸುಳ್ಳಾದರೆ ಬೇಕಿದ್ರೆ ನಿಮ್ಮ ಮನಸ್ಸನ್ನ, ಮನಸ್ಸಾಕ್ಷಿಯನ್ನ ಕೇಳ್ಕೊಂಡು ನೋಡಿ. ಇನ್ನು ಈ ಸ್ನೇಹಿತರು ಹಾಗೂ ಸಂಬಂಧಿಗಳನ್ನು ಅತಿಯಾಗಿ ಗೌರವದಿಂದ ಕಾಣ್ತಾರೆ. ಯಾರನ್ನು ಕೂಡ ಕೇವಲವಾಗಿ ಕೀಳಾಗಿ ನೋಡ್ತಕ್ಕಂತಹ ವ್ಯಕ್ತಿ ಅಲ್ಲ. ಅದು ಸ್ನೇಹಿತರಿರ್ಬೋದು ಅಥವಾ ಬಂಧು ಬಳಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿರ್ಬೋದು, ಎಲ್ಲರನ್ನೂ ಕೂಡ ಒಂದು ಗೌರವಯುತವಾಗಿ ನೋಡ್ಕೊಳ್ತಕ್ಕಂತಹ ವ್ಯಕ್ತಿ ಈ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು. ಇವರು ಕುಂಭರಾಶಿಯಲ್ಲಿ ಬರ್ತಾರೆ. ಆಮೇಲೆ ಬಹುಬೇಗ ಇವರು ಭಾವುಕರಾಗ್ಬಿಡ್ತಾರೆ. ಅಂದರೆ ಏನಾಗುತ್ತೆ, ನೋವನ್ನು ತಡ್ಕೊಳ್ಳಲ್ಲ ಬೇಗನೆ. ಅವ್ರು ಏನಾಗುತ್ತೆ, ಛೇ ನಾನು ನನ್ನಿಂದ ಏನಾದರೂ ತಪ್ಪಾಯ್ತೇನೋ ಅಥವಾ ಏನೋ ಒಂದು ಸನ್ನಿವೇಶ ಕಂಡು ಬಂತು ಅಂತಂದರೆ ಭಾವುಕರಾಗ. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು JB predictions video ಇದೆ, ನೋಡ್ಕೊಂಬರೋಣ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ.
ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಎರಡನೇ ವಿಧಾನ, ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ. ಇದರ ಬೆಲೆ 1499 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 999 ರೂಪಾಯಿಗಳಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ಬಿಡ್ತಾರೆ, ಮನಸ್ಸು ಅಷ್ಟು ತುಂಬಿ ಬರುತ್ತೆ. ಇನ್ನು ಶತ್ರುಗಳಿಗೆ ಇವರು ಸಿಂಹ ಸ್ವಪ್ನರಾಗಿರ್ತಾರೆ. ದಯವಿಟ್ಟು ಇದನ್ನು ಗಮನಿಸಬೇಕು. ಉತ್ತರ ಭಾದ್ರಪದ ನಕ್ಷತ್ರದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ, ಇವರು ಪ್ರೀತಿ ಮಾಡೋಕ್ಕೂ ಸೈ, ಅವರನ್ನ ದ್ವೇಷಿಸಿ ಹಠದಿಂದ ಗೆಲ್ಲೋದಕ್ಕೂ ಸೈ. ಸಿಂಹ ಸ್ವಪ್ನ ಇವರು ಶತ್ರುಗಳಿಗೆ. ಯಾವತ್ತಿಗೂ ಅವರು ಸೋಲನ್ನು ಒಪ್ಪಿಕೊಳ್ತಕ್ಕಂಥ ವ್ಯಕ್ತಿಗಳಲ್ಲ ಉತ್ತರ ಭಾದ್ರಪದ ನಕ್ಷತ್ರದವರು, ಈ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು. ಇನ್ನು ಎಲ್ಲರೂ ನನ್ನವರು ತನ್ನವರು ಅನ್ನುವಂತಹ ಉದಾರ ಮನಸ್ಸಿನವರು ಇವರು. ಎಲ್ಲರನ್ನೂ ಗೌರವಿಸುವಂಥ ಉದಾರ ಮನಸ್ಸಿನವರು, ಯಾರನ್ನೂ ದ್ವೇಷಿಸೋಕ್ಕೆ ಇಷ್ಟಪಡಲ್ಲ. ಆದರೆ ದ್ವೇಷ ಮಾಡಿದ್ರು ಅಂತಂದರೆ ಇವರನ್ನ ಕೆಣಕುವಂಥದ್ದು ಅಷ್ಟು ಸುಲಭದ ಮಾತಲ್ಲ ಅಂತಲೇ ಹೇಳ್ಬೋದು ಉತ್ತರ ಭಾದ್ರಪದ ನಕ್ಷತ್ರದವ್ರಿಗೆ. ಆಯಿತಾ? ಇನ್ನು ಇವರು ಯಾವ ರೀತಿ ಇರ್ತಾರೆ? ಸಮಾಜದ ಧುರೀಣರು ಮತ್ತು ಬಡವರ ಬಂಧು. ಇನ್ನು ಪಶು ಪ್ರಾಣಿಗಳಲ್ಲಿ ಅತಿಯಾದ ಪ್ರೀತಿಯಿಂದ ನೋಡ್ಕೊಳ್ತಕ್ಕಂತಹ ವ್ಯಕ್ತಿ. ನೋಡಿ, ಬಹಳಷ್ಟು ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ ಈ ಉತ್ತರ ಭಾದ್ರಪದ ನಕ್ಷತ್ರದವರಿಗೆ ಹೇಳಲಿಕ್ಕೆ. ನೋಡಿ, ಸ್ನೇಹಜೀವಿಗಳು ಮತ್ತು ಪಶು ಪ್ರಾಣಿಯ ಪ್ರಿಯರು ಮತ್ತು ಬಡವರಿಗೆ ಒಂದು ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿತ್ವವುಳ್ಳವರು, ಬಹಳಷ್ಟು ನಯ ವಿನಯದಿಂದ ಇರ್ತಕ್ಕಂತಹ ವ್ಯಕ್ತಿ ಅಂತಲೇ ಹೇಳ್ಬೋದು, ಆಯ್ತಾ. ಇನ್ನು ಈ ಉತ್ತಮ ವಿದ್ಯಾವಂತರು ಮತ್ತು ಬುದ್ಧಿವಂತರು, ವೃತ್ತಿಯನ್ನ ಗೌರವಿಸ್ತಕ್ಕಂತಹ ವ್ಯಕ್ತಿಗಳು. ಯಾಕಂತಂದ್ರೆ ಇವರು ಯಾವ ರೀತಿ ಇರ್ತಾರೆ, ವಿದ್ಯೆಗೆ ಜಾಸ್ತಿ ಬೆಲೆ ಕೊಡ್ತಾರೆ ಮತ್ತು ಜಾಸ್ತಿ ಮಾತಾಡಲ್ಲ, ಕಡಿಮೆ ಮಾತಾಡ್ತಾರೆ. ಕಡಿಮೆ ಮಾತಾಡಿದ್ರು ಅದು ಸಮಯಕ್ಕೆ ತಕ್ಕಂಗೆ ಮಾತಾಡ್ತಾರೆ. ಈ ರೀತಿ ಶಿಕ್ಷಣಕ್ಕೆ ಬಹಳಷ್ಟು ಹೆಚ್ಚಿನ ಒಂದು ಗೌರವವನ್ನು ಕೊಡ್ತಾರೆ, ಒತ್ತನ್ನು ನೀಡ್ತಾರೆ. ಇವರು ಕಲಿತಾರೆ, ಬೇರೆಯವರನ್ನು ಕಲಿಸ್ತಾರೆ ಮತ್ತು ಇವರಿಂದ ಬೇರೆಯವರು ಪ್ರೇರಣೆಗೊಳಗಾಗ್ತಾರೆ. ಬಹಳಷ್ಟು ಜನರಿಗೆ ರೋಲ್ ಮಾಡೆಲ್ ಆಗಿರ್ತಾರೆ ಈ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು. ಇನ್ನು ಎಲ್ಲರಿಗೂ ಇಷ್ಟವಾಗುವಂತಹ ಗುಣ ಇವರಲ್ಲಿ ಇರುತ್ತೆ. ಎಲ್ಲರನ್ನೂ ಇವರು ಜನ ಏನ್ ಮಾಡ್ತಾರೆ, ಕೆಲವೊಂದು ಗುಣಗಳು ಇವರಿಗೆ ಬಹಳ ಪ್ರೀತಿ ಪಾತ್ರರನ್ನಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಇನ್ನು ನಾನು ವಿವರವಾಗಿ ಹೇಳ್ಬೇಕಂತಂದ್ರೆ ಈ ದುಷ್ಯಂಜಥ ಅನ್ನುವಂತಹ 4 ಚರಣಗಳು ಬರುತ್ತಲ್ಲ ಕುಂಭರಾಶಿಯಲ್ಲಿ, ಈ ಉತ್ತರ ಭಾದ್ರಪದ ನಕ್ಷತ್ರದ 4 ಚರಣದವ್ರದ್ದು ಯಾವ ರೀತಿ ಇರುತ್ತೆ ಅಂತ ಶಾರ್ಟ್ಕಟ್ ಆಗಿ ಹೇಳೋದಾದ್ರೆ ನಿಮಗೆ, ಪ್ರಥಮ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ನ್ಯಾಯಾಧೀಶರಾಗಿರ್ಬೋದು, ವಕೀಲರಾಗಿರ್ಬೋದು. ಅಂದ್ರೆ ವಕೀಲರು ನ್ಯಾಯಾಧೀಶರಾಗೋದು ಬೇಡ, ನ್ಯಾಯವನ್ನು ಸಮಪಾಲಾಗಿ ಹೇಳ್ತಕ್ಕಂತಹ ವ್ಯಕ್ತಿ ಉಳ್ಳವರು ಅಂತಾನೆ ಹೇಳ್ಬೋದು. ಇನ್ನು ದ್ವಿತೀಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಈ ಸಾಹಿತ್ಯ, ಚಿತ್ರಕಲೆ, ಕಲಾರಂಗದಲ್ಲಿ ಬಹಳಷ್ಟು ಆಸಕ್ತಿ ಇರುತ್ತೆ, ಹೆಚ್ಚಿನ ಸಾಧನೆ ಕೂಡ ಮಾಡ್ಬೋದು. ತೃತೀಯ ಒಂದು ಚರಣದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಸಮಾಜದ ಧುರೀಣರು, ಇನ್ನು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಕುಟುಂಬವನ್ನು ಅತಿಯಾಗಿ ಪ್ರೀತಿ ಮಾಡ್ತಾರೆ. ತಮ್ಮ ಕುಟುಂಬವನ್ನು ತಂದೆ ತಾಯಿ, ಬಂಧು ಬಳಗ, ಈ ಥರ ಒಂದು ಹೆಂಡತಿ, ಮಕ್ಕಳು, ಗಂಡ ಇಂಥವ್ರಿಗೆ ಬಹಳಷ್ಟು ಇವರು ಪ್ರೀತಿ ಮಾಡ್ತಕ್ಕಂಥದ್ದು. ಇನ್ನು ಕೊನೆಯ ಚರಣದಲ್ಲಿ ಜನಿಸಿರ್ತಕ್ಕಂಥವ್ರು ಹೊಸ ಹೊಸ ಸಂಶೋಧನಾ ಕಾರ್ಯಗಳಲ್ಲಿ ತೊಡಗಿರತಕ್ಕಂಥ ಮನಸ್ಥಿತಿ ಇರುತ್ತೆ, ಆಯ್ತಾ. ಇನ್ನು ಇವ್ರ ಸ್ವಭಾವ ಹೇಳಿದ್ವಿ. ಇನ್ನು ಇವರ ಒಂದು ಉದ್ಯೋಗ ಯಾವ ರೀತಿ ಇರುತ್ತೆ, ಯಾವ ಕ್ಷೇತ್ರದಲ್ಲಿ ಇವರಿಗೆ ಚೆನ್ನಾಗಿರುತ್ತೆ ಅಥವಾ ಯಾವ ಕ್ಷೇತ್ರದಲ್ಲಿ ಇವರು ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ, ಇವರು ಮನೆ ಕಟ್ಟುವುದರಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಾರೆ ಅಥವಾ ಈ ಕಾಂಟ್ರಾಕ್ಟರ್ ಕೆಲಸ ಮಾಡೋದ್ರಲ್ಲೂ ಕೂಡ ಪ್ರಸಿದ್ಧಿಯಾಗಿರ್ತಾರೆ. ಇನ್ನು ಈ ಗುಪ್ತಚರ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ಅಂದ್ರೆ ಈ ಗುಪ್ತಚರ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮಿಲಿಟರಿಯಲ್ಲಿ ಇರ್ಬೋದು, ಇಂಥದ್ರಲ್ಲೂ ಕೂಡ ಕೆಲಸ ಮಾಡ್ಬೋದು. ಇನ್ನು ದಿನಬಳಕೆಯ ವಸ್ತುಗಳ ಮಾರಾಟಗಾರರು ಕೂಡ ಕೆಲವೊಂದು ಜನ ಆಗಿರ್ತಾರೆ. ಇನ್ನು ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥದ್ರಲ್ಲಿ ಕೆಲವೊಂದು ಜನ ಇರ್ತಾರೆ. ಇಂಜಿನಿಯರ್ ಆಗಿ, ಡಾಕ್ಟರ್ಸ್ಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು, ಇನ್ನು ತೈಲ ಮಾರಾಟ ಮಾಡ್ತಕ್ಕಂಥದ್ರಲ್ಲಿ, ಇನ್ನು ಈ ಸಾಹಿತ್ಯ, ಚಿತ್ರಗಳಲ್ಲಿ ನಟಿಸ್ತಕ್ಕಂಥದ್ದು ಕೆಲವೊಂದು ಜನ ಇರುತ್ತೆ. ಸಾಹಿತ್ಯ ಬರೆಯೋದ್ರಲ್ಲಿ, ಸಂಗೀತದಲ್ಲಿ ಬಹಳಷ್ಟು ಜನ ತೊಡಗಿಸ್ಕೊಳ್ಬೋದು. ಸ್ನೇಹಜೀವಿಗಳು ಭಾವಜೀವಿಗಳಾಗಿರೋದ್ರಿಂದ ಇವರ ವೃತ್ತಿನೂ ಕೂಡ ಅದೇ ರೀತಿಯಾಗಿರುತ್ತದೆ. ಇನ್ನು ಕೆಲವೊಂದು ಜನ ಕೃಷಿಯಲ್ಲಿ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಬಹಳಷ್ಟು ಅತ್ಯುತ್ತಮವಾಗಿ ಎಲ್ಲ ವ್ಯಾಪಾರಗಳು ಇವರಿಗೆ ಒಗ್ಗಿಕೊಳ್ತವೆ, ಸೂಟ್ ಆಗ್ತವೆ, ಆಯ್ತಾ. ಇನ್ನು ಇವರ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿನೂ ಕೂಡ ನೋಡೋದಾದ್ರೆ, ಈ ಒಂದು ಉತ್ತರ ಭಾದ್ರಪದ ನಕ್ಷತ್ರದವರ ಆರೋಗ್ಯ ಸ್ಥಿತಿ, ಇವರಿಗೆ ಕಿವಿ, ಮೂಗು, ಗಂಟಲುಗಳ ಸಮಸ್ಯೆ ಇರುತ್ತೆ. ಆಗಾಗ ಗಂಟಲು ಇರ್ಬೋದು, ಇಲ್ಲ ಕಿವಿ ಇರ್ಬೋದು, ಅಥವಾ ಮೂಗು ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇರುತ್ತೆ. ಇನ್ನು ರಕ್ತದೊತ್ತಡ, ರಕ್ತಹೀನತೆ ಮತ್ತು ಅತಿಯಾದ ಹಸಿವಿರುತ್ತೆ ಕೆಲವೊಂದು ಜನರಿಗೆ, ಮತ್ತು ವೀಕ್ನೆಸ್ ಇರುತ್ತೆ ಕೆಲವೊಂದು ಜನರಿಗೆ, ವಾತ ಪಿತ್ತಗಳಂತಹ ಅನಾರೋಗ್ಯ ಸಮಸ್ಯೆಗಳು ಇರ್ತವೆ. ಹಾಗಾಗಿ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯಿಂದ ನೋಡಿ. ಎಂಟೈರ್ ಜೀವನದ ಬಗ್ಗೆ ಹೇಳ್ತಾ ಇದ್ದೀನಿ, ಈ ಅನಾರೋಗ್ಯ ಸಮಸ್ಯೆಗಳು ಇದು ಇರೋದೇ. ಹಾಗಾಗಿ ಆರೋಗ್ಯದ ಮೇಲೆ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಬಹಳ ಮುಖ್ಯವಾದ ವಿಚಾರ ಬಾಕಿ ಇರತಕ್ಕಂಥದ್ದು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತಾರೆ, ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರ್ತು ಬಿಡ್ತಾರೆ. ಆ ಥರ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ನಾವು ಮುಂದೆ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ನು ನಿಮಗೆ ಮೊದಲೇ ಬರುತ್ತೆ. ಹಾಗಾಗಿ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ಖಾಯಂ ಚಂದಾದಾರರಾಗ್ಬೋದು, ನಿರಂತರವಾಗಿ ನಮ್ಮ ಜೊತೆ ಇರ್ಬೋದು ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋದಾದ್ರೆ, ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ಹುಡುಗರಿಗೆ ಅಂದರೆ ವರಗಳಿಗೆ ಯಾವ ಥರದ ಹೆಣ್ಣು ಸೂಟ್ ಆಗುತ್ತೆ, ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಹೆಣ್ಣು ಮಕ್ಕಳು ಸೂಟ್ ಆಗ್ತಾರೆ ಅಂತಂದ್ರೆ, ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದ ಮೊದಲನೇ ಚರಣ, ಮೃಗಶಿರ, ಆರಿದ್ರ, ಪುನರುಸು, ಪುಷ್ಯ, ಆಶ್ಲೇಷ, ಮಗ, ಉತ್ತರ, ಚಿತ್ತ ನಕ್ಷತ್ರದ 3 ಮತ್ತು 4ನೇ ಚರಣ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರದ ಮೊದಲೆರಡು ಚರಣಗಳು ಮತ್ತು ಉತ್ತರ ಭಾದ್ರಪದ ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಒಂದು ಕನ್ಯೆಯರು ಈ ಒಂದು ಉತ್ತರ ಭಾದ್ರಪದ ನಕ್ಷತ್ರದವರಿಗೆ ಸೂಟ್ ಆಗ್ತಾರೆ. ಆಯ್ತಾ? ಇನ್ನು ಕನ್ಯೆಯರ ಬಗ್ಗೆ ಅಂದ್ರೆ ಹುಡುಗಿಯರ ಬಗ್ಗೆ, ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರುವಂತಹ ಕನ್ಯೆಯರಿಗೆ ಯಾವ ನಕ್ಷತ್ರದಲ್ಲಿ ಜನಿಸಿರುವಂತಹ ಹುಡುಗರು ಸೂಟ್ ಆಗ್ತಾರೆ ಅಂತಂದ್ರೆ, ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರದ ಮೊದಲನೇ ಚರಣ, ರೋಹಿಣಿ, ಆರಿದ್ರ, ಪುನರುಸು, ಪುಷ್ಯ, ಆಶ್ಲೇಷ, ಮಗ, ಉತ್ತರ, ಹಸ್ತ, ಸ್ವಾತಿ, ವಿಶಾಖ ನಕ್ಷತ್ರದ ಕೊನೆಯ ಚರಣ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರ ಭಾದ್ರ ನಕ್ಷತ್ರದಲ್ಲಿ ಜನಿಸಿರುವಂತಹ ಹುಡುಗರು ಈ ಒಂದು ನಕ್ಷತ್ರ ಅಂದ್ರೆ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಜನಿಸಿರುವಂತಹ ಹುಡುಗಿಯರಿಗೆ ಸೂಟ್ ಆಗ್ತಾರೆ. ಮದುವೆ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗ್ತದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ವೀಕ್ಷಕರೇ, ಉತ್ತರ ಭಾದ್ರಪದ ನಕ್ಷತ್ರದವರು ಧೈರ್ಯಶಾಲಿಗಳು, ಬುದ್ಧಿಜೀವಿಗಳು, ಭಾವಜೀವಿಗಳು, ಹೃದಯವಂತರು, ಬಹಳಷ್ಟು ಸಾಹಸಿಗಳು, ಬಹಳಷ್ಟು ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯಕ್ತಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಒಳ್ಳೆಯದಾಗಲಿ, ಅವರ ಕಷ್ಟಕ್ಕೆ ಅವರ ಪರಿಶ್ರಮಕ್ಕೆ ತಕ್ಕಂತೆ ಫಲ ಸಿಗಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನಃ ಸುಖಿನೋ ಭವಂತು.